ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ರಾಮಲಿಂಗೇಶ್ವರ ಮಹಿಮೆ ಅಪಾರ, ಶಾಸಕ ಸಿದ್ದು ಪಾಟೀಲ್. ರಾಮಲಿಂಗೇಶ್ವರ ಮಹಿಮೆ ಅಪಾರವಾಗಿದೆ ಎಂದು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಹೇಳಿದ್ದರು. ತಾಲೂಕಿನ ರಾಂಪುರ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಧರ್ಮಸಭೆ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ತಿಳಿಸಿದ್ದರು. ರಾಮಲಿಂಗೇಶ್ವರ ಮೇಲೆ ಭಕ್ತಿ ಶ್ರದ್ಧೆ ಇಟ್ಟರೆ ನಮ್ಮ ಇಷ್ಟಾರ್ಥಗಳು ಸಿದ್ಧವಾಗುತ್ತವೆ ಎಂದರು. ದೇವಸ್ಥಾನದ ಅಭಿವೃದ್ಧಿಗೆ ನಾನು ಒಬ್ಬ ಸೇವಕನಾಗಿ ಸೇವೆ ಸಲ್ಲಿಸುತ್ತೇನೆ ಎಂದರು. ದೇವಸ್ಥಾನ ಮುಂಭಾಗದಲ್ಲಿ ಸಿಸಿ ರಸ್ತೆ ಹಾಗೂ ಬೋರ್ವೆಲ್, ಶುದ್ಧ ಕುಡಿಯುವ ನೀರಿನ ಘಟಕ ಅತಿ ಶೀಘ್ರದಲ್ಲೇ ಮಾಡಿಕೊಡುವುದಾಗಿ ಹೇಳಿದ್ದರು. ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಸುರೇಶ್ ಮಾಶೆಟ್ಟಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಮಾರ್ಚ್ 26ರಿಂದ ಏಪ್ರಿಲ್ 6ರವರೆಗೆ ಪ್ರವಚನ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆ 6 ಗಂಟೆಗೆ ಕುಂಭ ಮೆರವಣಿಗೆ, ರುದ್ರಾಭಿಷೇಕ, ಉಚಿತ ಆರೋಗ್ಯ ತಪಾಸಣೆ, ರಾತ್ರಿ ಧರ್ಮಸಭೆ, ರಾಮಲಿಂಗೇಶ್ವರ ತೊಟ್ಟಿಲು ಕಾರ್ಯಕ್ರಮ ಜರುಗಿದವು. ಏಪ್ರಿಲ್ 7ಕ್ಕೆ ಬೆಳಗ್ಗೆ ರಾಮಲಿಂಗೇಶ್ವರರಿಗೆ ರುದ್ರಾಭಿಷೇಕ, ಪೂಜೆ, ಪಲ್ಲಕ್ಕಿ ಉತ್ಸವವನ್ನು ಸೋಮವಾರ ರಾತ್ರಿ 8 ಗಂಟೆಗೆ ದೇವಸ್ಥಾನದಿಂದ ಜರುಗಿ ಗ್ರಾಮದ ಪ್ರಮುಖ ರಸ್ತೆಗಳ ಮೂಲಕ ಮರುದಿನ ಬೆಳಗ್ಗೆ ಪಲ್ಲಕ್ಕಿ ದೇವಸ್ಥಾನಕ್ಕೆ ತಲುಪುತ್ತದೆ. ಏಪ್ರಿಲ್ 8ಕ್ಕೆ ಬೆಳಗ್ಗೆ 6 ಗಂಟೆಗೆ ಜಂಗಿ ಕುಸ್ತಿ ಜರುಗುವುದು ಎಂದು ತಿಳಿಸಿದ್ದರು. ಟ್ರಸ್ಟ್ ಉಪಾಧ್ಯಕ್ಷ ಅಪ್ಪಣ್ಣ ಹಳಕೇರೆ ಮಾತನಾಡಿ, ಶ್ರೀರಾಮಲಿಂಗೇಶ್ವರರ ಭಕ್ತರು ಕಷ್ಟಗಳು ನಿವಾರಿಸಲು ಪವಾಡರ ಪುರುಷರಾಗಿದ್ದಾರೆ. ಇಲ್ಲಿ ಭಕ್ತಿಯಿಂದ ಬೇಡಿದವರಿಗೆ ಬೇಡಿದ ವರ ಸಿಗುತ್ತದೆ. ರಾಮಲಿಂಗೇಶ್ವರ ಆಶೀರ್ವಾದದಿಂದ ದೇವಸ್ಥಾನ ಅಭಿವೃದ್ಧಿ ಆಗುತ್ತಿದೆ ಎಂದು ಹೇಳಿದ್ದರು. ಹಲ್ಬರ್ಗಾ ಶಿವಮಣಿ ಮಠದ ಪೀಠಾಧಿಪತಿಗಳಾದ ಹಾವಲಿಂಗೇಶ್ವರ ಸ್ವಾಮಿಗಳು ಆಶೀರ್ವಚನ ನೀಡಿದ್ದರು. ಇದೇ ವೇಳೆ ಇತ್ತೀಚೆಗೆ ಅಗಲಿದ ದೇವಸ್ಥಾನ ಟ್ರಸ್ಟ್ ಮಾಜಿ ಅಧ್ಯಕ್ಷ ಮಚೇಂದ್ರ ಪಾಟೀಲ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಗೌರವಾಧ್ಯಕ್ಷರು ಹಾಗೂ ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ್ನ ಮಾಜಿ ಶಾಸಕ ವಿಶ್ವನಾಥ್ ಚಕ್ಕೋಟಿ, ಕಾರ್ಯದರ್ಶಿ ಶಾಮರಾವ್ ಜೋಳದಬ್ಕೆ, ಜಂಟಿ ಕಾರ್ಯದರ್ಶಿ ರಾಮಲಿಂಗಪ್ಪ ಮಾಲಿ ಪಾಟೀಲ್, ಮಡೆಪ್ಪ ಪಾಟೀಲ್, ಜಗದೀಶ್ ಮೂಲ್ಗೆ, ಬಾಬುರಾವ್ ಗಣಜಗಳ್ಖೇಡ್, ಬಿಎಸ್ಎಸ್ಕೆ ನಿರ್ದೇಶಕ ಮಲ್ಲಿಕಾರ್ಜುನ್ ಪಾಟೀಲ್, ವಿಶ್ವನಾಥ್ ಪಾಟೀಲ್, ಪಿಎಸ್ಐ ಬಾಶುಮಿಯಾ ಕೊಂಚೂರ್ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಜಾತ್ರಾ ಮಹೋತ್ಸವಕ್ಕೆ ನೆರೆ ರಾಜ್ಯದ ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ದೇವರ ದರ್ಶನ ಪಡೆದರು. ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಪುಣ್ಯವಂತರಿದ್ದಂತ ನಾನು ಭಾವಿಸ್ತೀನಿ ಗೊತ್ತಾ.
ಯಾಕ ಪೈಲೇನೆ ನಾವು ಪುಣ್ಯವಂತರು. ಯಾಕ ಅಣ್ಣ ಬಸವಣ್ಣರ ಒಂದು ಇದು ನಾಡು, ಕಲ್ಯಾಣ ನಾಡು. ಆ ಅಂತ ಒಂದು ಕ್ಷೇತ್ರದಲ್ಲಿ ಇದು ನಮ್ಮ ದೇವಸ್ಥಾನ ಕೂಡ ಇದೆ. ಈ ಒಂದು ದೇವಸ್ಥಾನದ ಬಹಳ ಪರಂಪರೆ ಇದೆ, ಬಹಳ ಇತಿಹಾಸ ಇದೆ. ಈ ಒಂದು ಎಲ್ಲನೇ ನೋಡಿ ಇವತ್ತ ನಮ್ಮ ಭಕ್ತಾದಿಗಳು ಇವತ್ತು ನಾವು ನೋಡ್ಬೋದು. ಇವತ್ತು ನಮ್ಮ ಹಿರಿಯರು ಚಕೋತೆ ಸಾಹೇಬರು ಮಾಜಿ ಶಾಸಕರಿದ್ದಾರ, ಅವರ ಮನೆ ದೇವರು ಕೂಡ ಈ ಶ್ರೀ ರಾಮಲಿಂಗೇಶ್ವರ ಇದ್ದಾರ. ಇವತ್ತ ಕರ್ನಾಟಕನೇ ಅಲ್ಲ, ಇವತ್ತು ಅನ್ಯ ರಾಜ್ಯಗಳ ಒಂದು ಭಕ್ತಾದಿಗಳು ಹೊಂದಿದಂತ ಯಾವುದೇ ಕ್ಷೇತ್ರ ಅಂದ್ರೆ ನಮ್ಮ ರಾಮಲಿಂಗೇಶ್ವರ ಇದೆ. ಇವತ್ತು ಮಹಾರಾಷ್ಟ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಮತ್ತು ಬೇರೆ ಜಿಲ್ಲೆ ಕಲಬುರಗಿ ಬೇರೆ ಕಡೆಯಿಂದ ಕೂಡ ಬಹಳಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನದ ಭಕ್ತರಿದ್ದಾರ. ಅದರಂತೆ ಇವತ್ತ ಈ ಒಂದು ದೇವಸ್ಥಾನದಲ್ಲಿ ಈಗ ನಮ್ಮ ಪಂಚ ಕಮಿಟಿ ಕಾರ್ಯದರ್ಶಿ ಶಾಮರಾವ್ ಅಣ್ಣವ್ರು ಹೇಳಿದ್ರು, ಇಲ್ಲಿ ಬಂದಂತ ಭಕ್ತಾದಿಗಳಿಗೆ, ಯಾಕ ಭಕ್ತಾದಿಗಳಿಗೆ ಬಂದಂತವರಿಗೆ ನಾವೆಲ್ಲವೂ ಕೂಡ ಸೇವೆ ಮಾಡ್ಬೇಕಾಗ್ತದೆ. ಗೊತ್ತಾ? ಇವತ್ತು ತಾವು ಹೇಗೆ ಈ ಕ್ಷೇತ್ರದ ಒಂದು ಶಾಸಕನಾಗ ತಾವು ಸೇವೆ ಮಾಡ್ಲಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ಅದರಂತೆ ನಾನು ಕೂಡ ಸೇವಕನಾಗಿ ಇವತ್ತು ಕಾರ್ಯ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಗೊತ್ತಾ. ಅದರಂತೆ ಇವತ್ತು ನಮ್ಮ ದೇವಸ್ಥಾನ ಪಂಚ ಕಮಿಟಿ ವತಿಯಿಂದ ಏನ್ CC road ಹೇಳಿದಾರೆ, ಮತ್ತೆ ಒಂದು ಬೋರ್ವೆಲ್ RO plant ಅಂತಂದ್ರೆ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಒಳ್ಳೆ ಕುಡಿಯಲಿಕ್ಕೆ ನೀರು ಇರ್ಬೇಕಂತ ಹೇಳಿದರು. ಅವು ಕೆಲವೇ ದಿನಗಳಲ್ಲಿ ಈ ವೇದಿಕೆ ಮುಖಾಂತರ ನಮಗೆ ಹೇಳ್ತೀನಿ, ನಾನು ಕೆಲವೇ ದಿನಗಳಲ್ಲಿ ಇವತ್ತು ತಾವು ಏನ್ ಕೆಲಸ ಹೇಳಿದ್ರಿ ನಾನು ಮಾಡ್ಕೊಳ್ಳಕ್ ಸಿದ್ಧಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಯಾಕಂತಂದ್ರೆ
ರಾಮಲಿಂಗೇಶ್ವರ ಪ್ರಸನ್ನ. ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 26 ಮಾರ್ಚ್ 2025ರಿಂದ 8 ಏಪ್ರಿಲ್ 2025ರವರೆಗೆ ಜರುಗಲಿದೆ. 26ನೇ ಮಾರ್ಚ್ನಿಂದ 5ನೇ ಏಪ್ರಿಲ್ವರೆಗೆ ಪ್ರವಚನ ಕಾರ್ಯಕ್ರಮ ನಡೆಯಿತು. ಇಂದು ರಾಮತೊಟ್ಟಿಲು, ಧರ್ಮಸಭೆ ಹಾಗೂ ಸಂಗೀತ ದರ್ಬಾರ್ ಕಾರ್ಯಕ್ರಮ ಇದೆ. ನಾಳೆ ದಿನಾಂಕ 7ರಂದು ಪಲ್ಲಕ್ಕಿ ಮೆರವಣಿಗೆ ಹಾಗೂ 8ನೇ ಮುಂಜಾನೆ ಬೆಳಗ್ಗೆ 5:30ಕ್ಕೆ ರಥೋತ್ಸವ ಕಾರ್ಯಕ್ರಮ ಜರುಗುವುದು. ಈ ಕಾರ್ಯಕ್ರಮಕ್ಕೆ ವಿವಿಧ ರಾಜ್ಯಗಳಿಂದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕದಿಂದ ಅನೇಕ ಭಕ್ತರು ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಈ ರಾಮಲಿಂಗೇಶ್ವರನ ವೈಶಿಷ್ಟ್ಯವೆಂದರೆ ಇದು ಶ್ರೀರಾಮನು ಸ್ಥಾಪಿಸಿದ ಲಿಂಗವಾಗಿದೆ. ಶ್ರೀರಾಮನು ಶ್ರೀಲಂಕಾದಲ್ಲಿ ರಾವಣನ ವಧೆ ಮಾಡಿ ವಾಪಸ್ ಬರಬೇಕಾದ್ರೆ ಅವನ ಬೆನ್ನಿಂದೆ ಶಿವಲಿಂಗ ಬೆಂಬಿಡದೆ ಕಾಡಿತ್ತು. ಅದರ ವಿಮೋಚನೆಗಾಗಿ ಅವರು ಶ್ರೀರಾಮನು ರಾಂಪುರಕ್ಕೆ ಆಗಮಿಸಿ ಅಲ್ಲಿ ಶ್ರೀರಾಮಲಿಂಗೇಶ್ವರ ಸ್ಥಾಪನೆ ಮಾಡಿದ್ದಾರೆ. ಜಾತ್ರೆಯಲ್ಲಿ ವಿಶೇಷ ಅಂದರೆ ಇವತ್ತು ನಾವು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಇಟ್ಕೊಂಡಿವಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ, ಧರ್ಮಸಭೆ ಇದೆ ಹಾಗೂ 8ನೇ ತಾರೀಕು ಮುಂಜಾನೆ ಜಂಗಿ ಕುಸ್ತಿಗಳು ಜರುಗಲಿವೆ. ಎಷ್ಟನೇ ಅಂತಿಲ್ಲ, ಭಾಳ ಪುರಾತನ ಇದೆ ಸರ್ ಇದು ಗುಡಿ, ಭಾಳ ದಿವಸದಿಂದ ನಡೀತಾ ಇದೆ. ಇಲ್ಲಿ ಎಷ್ಟು ವರ್ಷದಿಂದ ಅಂತಿಲ್ಲ.
ನಾನು ಅಪ್ಪಾರಾವ್ ಹಾಲ್ಕೇರಿ, ಶ್ರೀ ರಾಮಲಿಂಗೇಶ್ವರ ಟ್ರಸ್ಟ್ದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಟ್ರಸ್ಟು ಸುಮಾರು ವರ್ಷಗಳಿಂದ ನಡೀತಾ ಇದೆ. ಮೊದಲು ಪಂಚ ಕಮಿಟಿಯ ಹೆಸರಿನಿಂದ ಅನೇಕ ಜಾತ್ರಾ ಕಾರ್ಯಕ್ರಮಗಳು ಜರುಗಿವೆ. ಈಗ ಟ್ರಸ್ಟ್ ಮಾಡಿ ಸುಮಾರು 8-10 ವರ್ಷ ಆಗಿದೆ. ಈ ಟ್ರಸ್ಟು ಒಳ್ಳೆಯ ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಲು ಮಹಾರಾಷ್ಟ್ರದ ಭಕ್ತರು ಸಹಕಾರ ನೀಡ್ತಾ ಇದ್ದಾರೆ. ಇದರಂತೆ ಸರ್ಕಾರದ ಸಹಾಯಧನದಿಂದ ಅನೇಕ ಜೀರ್ಣೋದ್ಧಾರದ ಕೆಲಸಗಳಾದಂಥ ಕಟ್ಟಡ, ದಾಸೋಹ, ಕಲ್ಯಾಣ ಮಂಟಪ, ಯಾತ್ರಿ ನಿವಾಸ, ಹೀಗೆ ಅನೇಕ ಭಕ್ತಾದಿಗಳಿಂದ ಸಹಾಯಧನದಿಂದ ಕೋಣೆಗಳನ್ನು ತಂಗಲು ಇದೆ, ಶೌಚಾಲಯ ಇದೆ, ಗಾರ್ಡನ್ ಇದೆ, ಇನ್ನೂ ಅನೇಕ ಕಾರ್ಯಕಲಾಪಗಳಲ್ಲಿ ನಡೀತಾ ಇದೆ. ಇಲ್ಲಿ ಧಾರ್ಮಿಕ ಕಾರ್ಯಗಳು ನಡೀತಾ ಇವೆ. ಅನೇಕ ಭಕ್ತರು ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದು ಶ್ರೀ ರಾಮಲಿಂಗೇಶ್ವರನ ದರ್ಶನ ಪಡೆದು ಪುನೀತರಾಗಿದ್ದ ಆಗ್ತಾ ಇದ್ದಾರೆ. ಇಲ್ಲಿನ ವೈಶಿಷ್ಟ್ಯವೆಂದರೆ ಶ್ರೀ ರಾಮಲಿಂಗೇಶ್ವರ ಯಾರ ಭಕ್ತರು ಇಲ್ಲಿ ಬಂದು ಯಾವುದೇ ಸಂಕಲ್ಪವನ್ನು ಬೇಡಲಿ, ಆ ಸಂಕಲ್ಪ ಒಂದು ವರ್ಷದೊಳಗಾಗಿ ಅವನು ಈಡೇರಿಸ್ತಾನೆ. ಇದಕ್ಕಾಗಿ ದಿನ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಒಂದು ಪವಾಡ ಪುರುಷನೆಂದರೆ ಶ್ರೀ ರಾಮಲಿಂಗೇಶ್ವರನನ್ಬೋದು. ಇಲ್ಲಿನ ಗ್ರಾಮದ ಜನರು ಕೂಡ ಅಷ್ಟೇ ಸಹಕಾರದಿಂದ ತನುಮನ ಧನದಿಂದ ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲವೂ ಶ್ರೀ ರಾಮಲಿಂಗೇಶ್ವರ ಕೃಪಾಶೀರ್ವಾದ ಎಂದು ನಾನು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಇದರಂತೆ ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳೆಂದರೆ ಇರಲು ರೂಮುಗಳಿವೆ, ದಾಸೋಹಗಳಿದೆ, ಇಂಡಿವಿಜುವಲ್ ಆಗಿ ಕೋಣೆಗಳಿದೆ. ತಂಗಲು ಅನೇಕ ಗಿಡ, ಮಾವಿನ ಗಿಡಗಳನ್ನು, ನೀಲದ ಗಿಡಗಳನ್ನು ನೆರಳಾಗಿ ಹಚ್ಚಿರುತ್ತೇವೆ. ಸುಮಾರು ವರ್ಷದಿಂದ ಇಲ್ಲಿ ನಾವು 40 ವರ್ಷದಿಂದ ಒಂದೇ ಕಮಿಟಿ, ಮೊದಲು ಪಂಚ ಕಮಿಟಿ ಇತ್ತು, ತದನಂತರ ಅದನ್ನು ಟ್ರಸ್ಟ್ ಅಂತ ಮಾಡಿ ಈ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಸುಮಾರು 40 ವರ್ಷದಿಂದ ಒಂದೇ ಸಮಿತಿ ಇರುವುದರಿಂದ ನಮಗೆ ಶ್ರೀ ರಾಮಲಿಂಗೇಶ್ವರ ಕೃಪಾಶೀರ್ವಾದ ನೀಡಿದ್ದಾನೆ. ನಾವು ನಿಷ್ಕಾಮದಿಂದ ಈ ಕಾರ್ಯವನ್ನು ನಡೆಸ್ತೇವೆ. ಯಾವುದೇ ರೀತಿಯ ಇಲ್ಲಿ ಲೋಪದೋಷಗಳಿಲ್ಲ, ಎಲ್ಲ ಯಥಾರ್ಥವಾಗಿ ಯಾವುದೇ ವ್ಯಸನಗಳಿಗೆ ಅಂಟುಕೊಳ್ಳದೆ ನಾವು ಶ್ರೀ ರಾಮಲಿಂಗೇಶ್ವರನ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದರಂತೆ ಮುಂದೆ ಕೂಡ ಸಲ್ಲಿಸ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ.
ಸುಕ್ಷೇತ್ರ ರಾಂಪುರ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮನವಮಿಯ ಉತ್ಸವದ ನಿಮಿತ್ತವಾಗಿ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ನಾಡಿನ ಎಲ್ಲ ಭಕ್ತರು ಕೂಡಿ ಭಾಳ ಭಕ್ತಿಯಿಂದ ಮಾಡುವಂಥ ಇದು ಪುಣ್ಯಕ್ಷೇತ್ರ. ರಾಮ ಬಂದು ಪವಿತ್ರವಾಗಿರ್ತಕ್ಕಂಥ ಪಾದವನ್ನಿಟ್ಟು ಈ ಲಿಂಗವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಪುಣ್ಯಕ್ಷೇತ್ರನೇ ಇದು ರಾಮಲಿಂಗೇಶ್ವರ ಸ್ಥಾನ. ಈ ಭಾಗದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿ ಈ ರಾಮಲಿಂಗೇಶ್ವರ ಭಕ್ತರು ಕೂಡ ಇದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹೆಸರಾಂತ ಮಂದಿರ ಅಂದರೆ, ದೇವರಂದರೆ ಅದು ರಾಮಲಿಂಗೇಶ್ವರ ದೇವಸ್ಥಾನ. ಹೀಗಾಗಿ ಲಕ್ಷಾಂತರ ಭಕ್ತರಿಗೆ ಹೊಂದಿರತಕ್ಕಂಥ ರಾಮಲಿಂಗೇಶ್ವರ. ಈ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಯಾರು ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ ಅವರಿಗೆ ಕಷ್ಟದ ಪರಿಹಾರ ಆಗ್ತಕ್ಕಂಥ ಒಂದು ಶಕ್ತಿ ಇದೆ. ಬೇಡಿದವರಿಗೆ ಬೇಡಿದ ವರವನ್ನು ಕೊಡ್ತಕ್ಕಂಥ ಶಕ್ತಿನೂ ಕೂಡ ಈ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿದೆ. ಹೀಗಾಗಿ ಎಲ್ಲ ಭಕ್ತರು ಕೂಡ ಭಾಳ ಭಕ್ತಿಯಿಂದ ಬರುವಂಥದ್ದು. ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಭಕ್ತರು ಕೂಡ ಬಂದು ಅಭಿಷೇಕ ಮಾಡೋದು, ಲಿಂಗಕ್ಕೆ ನಮಸ್ಕಾರ ಮಾಡೋದು, ಪೂಜೆ ಮಾಡುವುದು. ಮತ್ತು ವಿಶೇಷವಾಗಿ ಇಲ್ಲಿ ಏನಿದೆ ಅಂದ್ರೆ ಗುಂಡ ತೀರ್ಥ ಇದೆ. ಅಲ್ಲಿ ಯಾರು ಗುಂಡದಲ್ಲಿ ಸ್ನಾನ ಮಾಡ್ತಾರೆ ಅಂಥವರಿಗೆ ಪಾಪ ಮತ್ತು ಕರ್ಮಗಳು, ದೋಷಗಳು ನಿವಾರಣೆ ಆಗ್ತದಂತ ಒಂದು ನಂಬಿಕೆ ಇದೆ. ಹೀಗಾಗಿ ನಮ್ಮ ಭಾಗದಲ್ಲಿ ಇದು ರಾಮಲಿಂಗೇಶ್ವರ ದೇವಸ್ಥಾನ ಅಂತಂದರೆ ಒಳ್ಳೆಯ ಒಂದು ಪುಣ್ಯಕ್ಷೇತ್ರ ಮತ್ತು ಶಕ್ತಿ ಸ್ತೋಯಿತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅಂತ ನನಗನ್ನಿಸ್ತದೆ. ಇಂಥ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಈ ನಮ್ಮ ನಾಡಿನ ಭಕ್ತರೆಲ್ಲರೂ ಕೂಡ ಪಾಲ್ಗೊಂಡು ರಾಮಲಿಂಗೇಶ್ವರ ಲಿಂಗಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ತಗೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಕೋರುತ್ತೇನೆ.